ಆ, ನಮಸ್ಕಾರ ಸ್ನೇಹಿತರೆ, ನಾನು ಪ್ರಕಾಶ್ ಅಂತ. ಆ, ಇತ್ತೀಚಿನ ದಿನಮಾನಗಳಲ್ಲಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಲ್ಲಿ ಸ್ವಲ್ಪ ದರದ ಅಂದರೆ ಜಾಸ್ತಿ ಬೆಲೆಯ ಹಾವಳಿ ಜಾಸ್ತಿ ಆಗಿದೆ. ಒಂದು ಬಾರಲ್ಲಿ ಇದ್ದು ಇದ್- ಇದ್- ಇರುವಂಥದ್ದು ಬೆಲೆ ಇನ್ನೊಂದು ಬಾರಿಗೆ ಇರಲ್ಲ. ಒಬ್ ಒಬ್ಬರ ಹತ್ರ ಒಂದು ನೂರು ಇತ್ತಂದರೆ ಒಬ್ಬರ ಹತ್ರ ಒಂದು ನೂರ ಇಪ್ಪತ್ತಿರುತ್ತೆ. ಎಲ್ಲ scale seven, scale nine bar and ರೆಸ್ಟೋರೆಂಟ್ಗಳಲ್ಲಿ ಇರೋ ಬೆಲೆಗಳನ್ನು ನಿಖರವಾಗಿ ಜನಗಳಿಗೆ ತಲುಪಿಸ್ಬೇಕು. ಅದನ್ನು ಬಿಟ್ಟು ಇವರು ಮೂವತ್ತು ರೂಪಾಯಿ ಜಾಸ್ತಿ ಕೊಡಿ, ನಲವತ್ತು ರೂಪಾಯಿ ಜಾಸ್ತಿ ಕೊಡಿ ಇರ್ತಾರೆ. ಅವ್ನು ಐವತ್ತು ನೂರು ರೂಪಾಯಿ ಕೊಟ್ಟು ಕುಡಿಯೋರು ಇರ್ತಾರೆ. ಹಾಗಂತ ಬೆಲೆ ಬಿಟ್ಟು ಬೆಲೆ ಕೊಡ್ತಾ ಇದ್ದರೆ ಅದು ಕಾನೂನಿಗೆ ದ್ರೋಹ ಬಗ್ದಂಗೆ ಆಗುತ್ತೆ. ಅದಕ್ಕೆ ನಮ್ಮ ಮೈಸೂರಿನ ಅಧಿಕಾರಿಗಳು ಸ್ವಲ್ಪ ಎಚ್ಚೆಚ್ಕೊಳ್ಬೇಕು. ಎಕ್ಸೈಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ದಯಮಾಡಿ ವಿನಂತಿ ಕೇಳ್ಕೊಳ್ತಿದ್ದೀನಿ, ಇದ್ರ ಬಗ್ಗೆ ಒಂಚೂರು ಕೂಲಂಕುಷವಾಗಿ ಪರಿಚ ಪರಿಶೀಲನೆ ಮಾಡಿ. ಯಾಕಂದರೆ ಬೆಳಗ್ಗೆ ಏಳು ಏಳು ಗಂಟೆಗೆ, ಎಂಟು ಗಂಟೆಗೆ, ಒಂಬತ್ತು ಗಂಟೆಗೆಲ್ಲ ಬ್ಲ್ಯಾಕಲ್ಲಿ ಕೊಡ್ತಾ ಇರ್ತಾರೆ ಬಾರ್ಗಳ ಮುಂದೆ. ಅಲ್ಲಿ ಒಂಚೂರು ನೀವು ಹೋಗಿ ಒಂದು ಸ್ವಲ್ಪ ಇದನ್ನು ಮಾಹಿತಿಯನ್ನು ನೋಡಿ, ಅದ್ರ ಬಗ್ಗೆ ಏನು ಕಾನೂನು ಕ್ರಮ ತಗೊಳ್ಬೇಕು ಅದನ್ನು ತಗೊಳ್ತಾ ಇರಿ ದಯಮಾಡಿ ನಾನು ಹೇಳೋದು. ಯಾಕಂದರೆ ಬ ಜನಗಳು ನೋಡಿ, ನಾನು ಕುಡಿಬೇಡಿ, ಕುಡಿಯೋದು ಜಾಸ್ತಿ ದುಡ್ಡು ಕೊಟ್ಟು ಕುಡಿತಾರೆ ಅಂತ ನಾನು ಅವ್ರು ಬ್ಲೇಮ್ ಮಾಡ್ತಿಲ್ಲ. ಯಾಕಂದರೆ ಜನಗಳು ನೋಡಿ ಕುಡಿತಾರೆ, ಎಷ್ಟೇ ದುಡ್ಡು ಕೊಟ್ಟಿದ್ರು ಕುಡಿತಾರೆ, ಅವ್ರವ್ರ ದುಡ್ಡು ಅವ್ರು ಕುಡಿತಾರೆ, ಓಕೆ. ಬಟ್ ನಾನೇನು ಹೇಳೋದು, ಬಾರವರು ಬಾರವರು ಏನಕ್ಕೆ ಈ ಥರ ಜಾಸ್ತಿ ಬೆಲೆಗಳಿಗೆ ಕೊಡಬೇಕು ಅಂತ. ಜಾಸ್ತಿ ಬೆಲೆಗಳಿಗೆ ಕೊಡ್ಕೊ ಕೊಡೋದ್ರಿಂದ ಅವ್ರಿಗೆ ಲಾಭ ಹೊರತಾಗಿ ಜನಗಳಿಗೆ ಲಾಭ ಇಲ್ಲ. ಎಂಟು ಗಂಟೆ ಒಂಬತ್ತು ಗಂಟೆ ಬಾರ್ಗಳನ್ನು ಓಪನ್ ಮಾಡ್ದೆ. ಆಮೇಲೆ ಇನ್ನೊಂದು, ಒಂದೇ ಬಾರಲ್ಲಿ ಇರುವಂಥ ರೇಟ್ಗಳು ಇನ್ನೊಂದು ಬಾರಲ್ಲಿ ಇರಲ್ಲ. ಲೈಸೆನ್ಸ್ಗೆ ಅದರ ಅದರೇ ತಕ್ಕಂಥ ಒಂದು ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ ಇರುತ್ತೆ. ಆ ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ ದು- ದುಡ್ಡು ತಗೊಳ್ಳಿ. ಅದನ್ನ ಬಿಟ್ಟು ಒಂದು ಬಾರಲ್ಲಿ ಒಂದು ರೇಟು, ಒಂದು ಬಾರಲ್ಲಿ ಒಂದು ರೇಟು. ದಯಮಾಡಿ ಅನ್ಯಾಯ ಆಗುತ್ತಿರುವಂಥ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಇದನ್ನು ಜನಗಳಿಗೆ ಯಾವುದೇ ರೀತಿಯ ಒಂದು ತೊಂದರೆ ಆಗದಂತೆ ನೀವು ಕೂಡ ನೋಡ್ಕೊಳ್ಳಿ. ಯಾಕಂದರೆ ನಿಮ್ಮದು ಒಂದು ವ್ಯವಹಾರ ಇದೆ. ಹಾಗಂತ ಜಾಸ್ತಿ ಜನಗಳನ್ನು ಸುಲಿಯೋದ್ರಿಂದ ಅದು ಆ, ಒಂದಿಲ್ಲ ಒಂದಿನ ಆಚೆ ಬಂದು ತೊಂದರೆ ಅನುಭವಿಸೋದು ನೀವೇ. ದಯಮಾಡಿ ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಇದ್ರ ಬಗ್ಗೆ ಒಂಚೂರು ಮಾಹಿತಿ ಕಲೆಕ್ಟ್ ಮಾಡ್ಕೊಳ್ಳಿ ದಯಮಾಡಿ ಸರ್. ಆಗುತ್ತಿರುವ ಅನ್ಯಾಯದ ಬಗ್ಗೆ ಸ್ವಲ್ಪ ಎಚ್ಚೆಚ್ಕೊಳ್ಳಿ. ಮೈಸೂರು ಭಾಗದಲ್ಲಿ ನಾನು ತುಂಬ ಕಡೆ ನೋಡಿದ್ದೀನಿ. ಇದೇ ರೀತಿ ಮುಂದೆ ಹರಿತಾ ಹೋಗ್ಬಿಟ್ರೆ ಮನೆಗಳಲ್ಲೂ ಇಟ್ಕೊಂಡು ಮಾರುವಂಥ ಒಂದು ಪರಿಸ್ಥಿತಿ ಬಂದರೆ ಬರ್ಬೋದು. ಸೊ ಹಾಗಂತ ದಯಮಾಡಿ ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಲ್ಲಿ ತುಂಬ ನಾನು ಒಂದು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಆದಷ್ಟು ಬಾರ್ಗಳಿಗೆ ವಿಸಿಟ್ ಕೊಡಿ. ಹಾಗೆ ಎಮ್ ಆರ್ ಪಿ ಬಾರ್ಗಳಲ್ಲಿ ಅಥವಾ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಲ್ಲಿ ಎಕ್ಸ್ಪೈರಿ ಆಗಿರೋ ಡ್ರಿಂಕ್ಸ್ಗಳು ಕೂಡ ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ನಾನು ಅದನ್ನು ನಿಮಗೆ ವಿಡಿಯೋ ಕಳಿಸ್ತೀನಿ.
ಎಚ್ಚೆತ್ಕೊಳ್ಳಿ. ಅಧಿಕಾರಿಗಳಲ್ಲಿ ಇನ್ನೊಂದು ಸಾರಿ ವಿನಂತಿ ಮಾಡ್ಕೊಳ್ತೀನಿ, ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳ ಹಾವಳಿಯನ್ನು ಸ್ವಲ್ಪ ತಡೆಗಣಿಸಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.